ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ.
ಈ ಹಳೇ ಗೋಣಿ ಚೀಲದಲ್ಲಿ ಏನಿದೆ ಅಂತ ಗೆಸ್ ಮಾಡ್ತೀರಾ? ಯಾವುದೇ ಕಾರಣಕ್ಕೂ ಯಾರಿಗೂ ಗೊತ್ತಾಗಲ್ಲ. ನಾನೇ ಏನಿದೆ ಅಂತ ತೋರಿಸ್ತೀನಿ ನಿಮಗೆ. ಅನ್ಎಕ್ಸ್ಪೆಕ್ಟೆಡಾಗಿ ನಮ್ಮ ಮನೆಗೆ ಬಂದಿದೆ ಇವತ್ತು. ಏನಿದೆ ಏನಿದೆ ಏನಿದೆ, ಇಲ್ಲಿ ನೋಡಿ ಏನಿದೆ ಅಂತ. ಮೀನು, ನಮ್ಮ ಕಾವೇರಿ ಹೊಳೆಯಲ್ಲಿ ಸಿಕ್ಕಿರುವಂತಹ ಮೀನು ಎಷ್ಟು ದೊಡ್ಡದಾಗಿದೆ ನೋಡಿ. ಅಯ್ಯಪ್ಪ, ಎತ್ತಕ್ಕೆ ಆಗ್ತಿಲ್ಲ ನನ್ನ ಕೈಲಿ, ಒಂದು ಕೈಲಿ. ಯಪ್ಪ ಯಪ್ಪ ಯಪ್ಪ, ಎಷ್ಟು ಕೆಜಿ ಇದೆಯಪ್ಪ ಇದು? ನೀವೇ ಗೆಸ್ ಮಾಡಿ, ನನಗೂ ಗೊತ್ತಿಲ್ಲ ಎಷ್ಟು ಕೆಜಿ ಇದೆ ಅಂತ. ಎಷ್ಟು ದೊಡ್ಡದಾಗಿದೆ ನೋಡಿ, ಒಳ್ಳೆ ತಿಮಿಂಗ್ಲ ಕಣ್ಣಂಗೆ ಕಾಣಿಸ್ತಿದೆ. ಹೇಗೆ ಅಯ್ಯಪ್ಪ ಅಯ್ಯಪ್ಪ,
ಹಂಗೆ ಹಿಡ್ಕೊಂಡು ಹಿಂಗೆ ಹಿಡ್ಕೊಂಡು ಹೆಂಗೆ ಹೆಂಗೆ ಬೇಕು ಹಂಗೆ ಹಿಡ್ಕೊಂಡು ವೀಡಿಯೋ ಫೋಟೋ ಎಲ್ಲ ಮಾಡ್ಕೊಂಡಿದ್ದಾಯಿತು. ಒಂಥರ ಫೋಟೋ ಶೂಟ್ ಮಾಡಿಸ್ಕೊಂಡಂಗೆ ಆಯಿತು ಅಂತ ಅಂದ್ಕೊಳ್ಳಿ. ಇವತ್ತು ಈ ಮೀನು ನಮ್ಮ ಮನೆಗೆ ಹೇಗೆ ಬಂತು, ಈ ಮೀನಿಂದ ಏನೆಲ್ಲ ಅವಾಂತರ ಆಯಿತು ಎಲ್ಲವನ್ನು ನಿಮಗೆ ತೋರಿಸ್ತೀನಿ ಇವತ್ತು. ಇದು ಇಲ್ಲೇ ನಮ್ಮ ಹೊಳೆನಲ್ಲಿ ಸಿಕ್ಕಿರೋದು. ನಮ್ಮ ಗದ್ದೆ ಹತ್ರ ಹೊಳೆ ಇದೆ, ಕಾವೇರಿ ಹೊಳೆ. ಸೊ ಅಲ್ಲಿ ಸಿಕ್ಕಿರೋದು, ಅಂದರೆ ಫ್ರೀ ನಮಗೆ ಸಿಕ್ಕಿರೋದೆಲ್ಲ. ನಮ್ಮ ಚಿಕ್ಕಪ್ಪ ಒಬ್ಬರು ಮೀನು ತೊಗೊಂಡು ಬಂದಿದ್ದಾರೆ ಅವ್ರ ಮನೆಗೆ. ಅವ್ರು ಯಾವಾಗಲೂ ಹೇಳ್ತಿದ್ರಂತೆ, ಪುಣ್ಯ ಆಂಟಿ ತೊಗೊಂಡು ಬನ್ನಿ ಮೀನಂತ. ಆದರೆ ಮಂಜಪ್ಪ ಪುಣ್ಯ ಆಂಟಿಗೆ ಫೋನ್ ಮಾಡಿ ಹೇಳಿಲ್ಲ ನಾನು ಮೀನು ತರ್ತಿದ್ದೀನಂತ. ತಂದ್ಬಿಟ್ಟಿದ್ದಾರೆ. ಕೇಳಿದ್ರಲ್ಲ ಮೀನು, ಅದಕ್ಕೆ ಇವತ್ತು ಸಿಕ್ಕಿದೆಯಲ್ವಾ ಅಂತ ತಂದಿದ್ದಾರೆ. ಆದರೆ ಪುಣ್ಯ ಆಂಟಿಯವ್ರು ಇವಾಗ ತಾನೇ ಧರ್ಮಸ್ಥಳ ಮತ್ತು ಸುಬ್ರಹ್ಮಣ್ಯಕ್ಕೆ ಹೋಗಿದ್ದು ಬಂದಿದ್ರಂತೆ. ಸೊ ಆ ಪ್ರಸಾದ ಕೂಡ ಇತ್ತು, ಜೊತೆಗೆ ಅದ್ರ ಮಾರನೆಗೆ ಯಾವುದೋ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಬೇಕಿತ್ತಂತೆ. ಹಾಗಾಗಿ ಇವತ್ತು ಯಾಕೆ ತಂದ್ರಿ, ಇವತ್ತು ಬೇಡ ಅಂತ ಹೇಳಿದ್ದಕ್ಕೆ ಯಾರಿಗಾದರೂ ಕೊಟ್ಬಿಡ್ತೀನಿ ಅಂತ ಹೇಳಿದ್ರಂತೆ. ಬೇರೆ ಯಾರಿಗೋ ಯಾಕೆ ಕೊಡ್ತೀರಾ, ಶ್ರುತಿ ಮನೇಲೂ ಮೀನಂದರೆ ಇಷ್ಟಪಟ್ಟು ತಿಂತಾರೆ, ಅವ್ರ ಮನೆಗೆ ಕೊಡಿ ಅಂತ ಹೇಳಿದ್ರಂತೆ. ಹಾಗಾಗಿ ಅವ್ರು ತಂದು ಕೊಟ್ಟು ಹೋಗಿದ್ದಾರೆ. ನಾನು ಇನ್ನೂ ಇದಕ್ಕೆ ಎಷ್ಟು ಅಂತ ಕೇಳಿಲ್ಲ ಅಮೌಂಟು, ಆಮೇಲೆ ಎಷ್ಟು ಕೆಜಿ ಇದೆ ಅಂತಲೂ ಕೇಳಿಲ್ಲ. ಅವರೇ ಮೀನೆಲ್ಲ ಉಜ್ಜಿ ಕೊಟ್ಟಿದ್ದರು, ಅಂದರೆ ಮೀನು ಹಿಡಿತಾರಲ್ವ, ಸೊ ಅವರೇ ಉಜ್ಜಿ ಕೊಟ್ಟಿದ್ದಾರೆ. ನಾನಿವಾಗ ತೊಳ್ಕೊತಾ ಇದ್ದೀನಿ ಅಷ್ಟೇ. ಹಾಗೂ ನನ್ನ ಹಸ್ಬೆಂಡು ಇಲ್ಲೇ ಚಿಕನ್ ಅಂಗಡಿ ಇದೆ ಅಲ್ವಾ, ಅಲ್ಲಿ ಹೋಗಿ ಕಟ್ ಮಾಡಿಸ್ಕೊಂಡು ಬರ್ತೀನಿ ಅಂತ ಹೇಳಿದ್ರು. ನಾನೇನೋ ಸಾಹಸ ಮಾಡೋಣ ಅನ್ನೋದಕ್ಕಿಂತ ನಿಮ್ಗೆ ಈ ಮೀನು ತೋರಿಸೋಣ ಅಂತ ಅಂದ್ಕೊಂಡು ಬೇಡ ನಾನೇ ಕಟ್ ಮಾಡ್ಕೊತೀನಿ ಅಂದೆ. ಅಮ್ಮನ್ನು ಬರೋದಕ್ಕೆ ಹೇಳಿಬಿಟ್ರೆ ಅಮ್ಮ ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ಇಬ್ಬರು ಸೇರಿಕೊಂಡು ಕಟ್ ಮಾಡ್ಕೋಬಹುದು ಅಂತ ಅಂದ್ಕೊಂಡೆ. ಅಮ್ಮಂಗೆ ಫೋನ್ ಮಾಡಿದ್ರೆ ಅಮ್ಮ ಆಸ್ಪತ್ರೆಗೆ ಹೋಗಿದ್ರು, ಇವತ್ತು ಚೆಕಪ್ ಇತ್ತಂತೆ. ಹಾಗಾಗಿ ನಾನೇ ಕಟ್ ಮಾಡ್ಕೊಳ್ಳೋ ಹಾಗಾಯಿತು.
ಇವರು ನನಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೂ ಬಿಡ್ತಿರ್ಲಿಲ್ಲ. ಬೆಳಗ್ಗೆನೇ ಈ ಮನೇಲೇ ಇದ್ದರು ಮೀನು ತಂದಾಗ. ಸೊ ಕೊಡು, ತೊಗೊಂಡು ಹೊರಟೋಗ್ಬಿಡ್ತೀನಿ ಅಂದರು. ಇಲ್ಲ, ನಾನೇ ಕಟ್ ಮಾಡ್ತೀನಿ ಅಂತ ನಾನೇ ಇಟ್ಕೊಂಡೆ. ಏನೇ ಇದ್ದರೂ ಈ ಮೀನೆಲ್ಲ ಕಟ್ ಮಾಡ್ತೀನಿ ಅಂದರೆ ಶಾರ್ಪ್ ಆಬ್ಜೆಕ್ಟ್ಸ್ ಎಲ್ಲ ಬೇಕು. ಅಂದರೆ ಚಾಕು, ಕುಡ್ಲು ಅಥವಾ ಈಳಿಗೆ ಮಣೆ ಎಲ್ಲ ಶಾರ್ಪ್ ಆಗಿದ್ರೆ ಸರಿ. ನಮ್ಮ ಮನೆಯಲ್ಲೆಲ್ಲ ಮೊಂಡಾಗ್ಬಿಟ್ಟಿದೆ. ನಿಜ ಕಟ್ ಮಾಡೋದು ತುಂಬ ಕಷ್ಟ ಆಯಿತು. ಒಂದು ಪ್ಲಾಸ್ಟಿಕ್ ಮೊರ ಇಟ್ಕೊಂಡು ಕಟ್ ಮಾಡೋಣ ಅಂತ ಹೋದರೆ ಮೀನು ಜಾರ್ಕೊಂಡು ಜಾರ್ಕೊಂಡು ನೆಲಕ್ಕೆ ಬರ್ತಿತ್ತು. ಹೊರಗಡೆ ಕಟ್ ಮಾಡೋಣ ಅಂದರೆ ನಮ್ಮ ಮನೇಲಿ ಕಾಂಪೌಂಡ್ ಇಲ್ಲ ಅಂತ ನಿಮಗೆಲ್ಲ ಗೊತ್ತು. ರೋಡಲ್ಲಿ ಹೋಗೋರು ಬರೋರೆಲ್ಲ ಕೇಳ್ತಾರೆ.
ಕಟ್ ಮಾಡೋದು ತುಂಬ ಕಷ್ಟ ಆಗ್ತಿದೆ. ಇವ್ರು ಹೇಳಿದ್ರು ಚಿಕನ್ ಅಂಗಡಿಲಿ ಹೋಗಿ ಕಟ್ ಮಾಡಿಸ್ಕೊಂಡು ಬರ್ತೀನಿ ಅಂತ. ನಿಮಗೆ ಮೀನು ತೋರ್ಸೋಣ ದೊಡ್ಡದು, ನಾನೇ ಕಟ್ ಮಾಡೋಣ ಅಂತ ಅಂದ್ಕೊಂಡೆ, ತುಂಬಾ ಕಷ್ಟ ಆಗ್ತಿದೆ.
ಕಾಂಪೌಂಡ್ ಇದ್ದಿದ್ರೆ ನಾನು ಹೊರಗಡೆ ನಲ್ಲಿ ಇತ್ತಲ್ವ, ಅಲ್ಲಿ ಹೋಗಿ ಕ್ಲೀನ್ ಮಾಡ್ಕೊತಿದ್ದೆ. ಇವಾಗೇನಾದರೂ ನಾನು ಇದು ತೊಗೊಂಡೋಗಿ ಹೊರಗಡೆ ಕ್ಲೀನ್ ಮಾಡ್ತೀನಂದರೆ ಹೋಗೋರು ಬರೋರೆಲ್ಲ, ನಾನಂತೂ ಎಲ್ಲರ ಜೊತೆ ಚೆನ್ನಾಗಿದ್ದೀನಿ, ಸೊ ಮಾತಾಡಿಸ್ತಾನೆ ನಿಂತ್ಕೊತಾರೆ. ನಾನು ಕಟ್ ಮಾಡೋದಕ್ಕೂ ಆಗಲ್ಲ ಒಂದು. ಆಮೇಲೆ ಎಲ್ಲಿತ್ತು, ಹೇಗೆ ತಗೊಂಡೆ, ಹೆಂಗೆ ಅಂತ ಅದು ಇದು ಅಂತ ಕ್ವಶನ್ ಕೇಳಿ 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 ಅವ್ರಿಗೆ ಆನ್ಸರ್ ಮಾಡುವಷ್ಟರಲ್ಲಿ ಸಾಕಾಗತ್ತೆ. ಯಾರೋ ಒಬ್ಬರಾದರೆ ಹೇಳಬಹುದು, ಬರೋರು ಹೋಗೋರಿಗೆಲ್ಲ ಹೇಳೋಕ್ಕಾಗತ್ತಾ? ಅದಕ್ಕೆ ಅಡುಗೆ ಮನೆಯಲ್ಲೇ ಕಟ್ ಮಾಡ್ತಾಯಿದ್ದೀನಿ.
ಕೊನೆಗೂ ಸಾಹಸ ಮಾಡಿ ಕಟ್ ಮಾಡಿದ್ದಾಯಿತು. ನಿಜ, ಇನ್ಯಾವತ್ತು ನಾನು ಮೀನು ಕಟ್ ಮಾಡೋ ಸಹವಾಸಕ್ಕೆ ಹೋಗಲ್ಲ. ತುಂಬಾ ಕಷ್ಟ ಆಯಿತು. ಮುಳ್ಳೆಲ್ಲ ಕೈಗೆಲ್ಲ ಚುಚ್ಚಿತು. ಯಪ್ಪ, ಬೆನ್ನು ಕೂಡ ಸಖತ್ ನೋವು ಬಂತು ಕೆಳಗಡೆ ಕುತ್ಕೊಂಡು ಕಟ್ ಮಾಡಿದ್ದಕ್ಕೆ. ಇಲ್ಲಿ ನೋಡಿ, ನನಗೆ ನೀಟಾಗಿ ಕಟ್ ಮಾಡೋಕ್ಕೆ ಬರದೇ ಇರೋದಕ್ಕೆ ಸ್ಕಿನ್ ಇಲ್ಲಿ ಮಾಂಸದ ಜೊತೆಗೇನೆ ಮೀನೆಲ್ಲ ತೆಗ್ದು ತೆಗ್ದು ಹಾಕಿದ್ದೀನಿ ರೆಕ್ಕೆಗಳು. ಆಮೇಲೆ ನೋಡಿ, ಇನ್ನು ಕಟ್ ಮಾಡಿದ್ಮೇಲೆ ಈ ಥರ ಸ್ಕಿನ್ನೆಲ್ಲ ಸುಮಾರು ಸ್ಕಿನ್ ಸಿಕ್ತು. ಈಗ ಮತ್ತೊಂದು ಸಲ ವಾಶ್ ಮಾಡ್ಕೊತೀನಿ. ನಾನು ಅಡುಗೆ ಮನೆ ನೆಲ ಎಲ್ಲ ಗಬ್ಬೆದೋಗಿದೆ ಇವಾಗ. ಶಾರುಗೆ ಕಬಾಬ್ ಬೇಕಂದ್ಲು, ಅದಕ್ಕೆ ಕಬಾಬ್ಗೆ ಅಂತ ಸಪ್ರೇಟಾಗಿ ಕಟ್ ಮಾಡಿದ್ದೀನಿ. ಇದು ಸಾಂಬಾರಿಗೆ ಕಟ್ ಮಾಡಿದ್ದೀನಿ.
ಮನೇಲೇನಾದರೂ ಮೀನು ಸಾಂಬಾರು ಮಾಡಿಬಿಟ್ರೆ ಮನೆ ಪೂರ್ತಿ ಮೀನು ಗಬ್ಬೆ ಹೊಡಿತಾ ಇರತ್ತೆ. ಬಂದವರೆಲ್ಲ ಗೊತ್ತಾಗಬೇಕು ಮೀನು ಸಾಂಬಾರು ಮಾಡಿದ್ದೀರಾ ಅಂತ. ನಮ್ಮ ಪಕ್ಕ ಕುತ್ಕೊಂಡವ್ರಿಗೆಲ್ಲ ಗೊತ್ತಾಗಬೇಕು ನೀವು ಮೀನು ಸಾಂಬಾರಲ್ಲಿ ಊಟ ಮಾಡಿದ್ದೀರಾ ಅಂತ, ಹಂಗಿರುತ್ತೆ. ನಾನು ಒಟ್ನಲ್ಲಿ ಮತ್ತೊಮ್ಮೆ ತೊಳ್ಕೊಂಡೆ. ಕಟ್ ಮಾಡುವಾಗ ಕಲಸಿ ಪಲ್ಸಿ ಎಲ್ಲ ಕಟ್ ಮಾಡಿದ್ದೀನಿ ನಾನು. ಅಂದರೆ ಹಿಂಸೆ ಆಯಿತು, ಅಷ್ಟೊಂದು ಹಿಂಸೆ ಆಯಿತು ಕಟ್ ಮಾಡೋಕ್ಕೆ. ನೀವೆಲ್ಲ ಈ ಸಾಹಸಕ್ಕೆ ಕೈ ಹಾಕೋದು ಬೇಡ. ಅಂದರೆ ಶಾರ್ಪ್ ಆಬ್ಜೆಕ್ಟ್ಸ್ ಇದ್ದರೆ ಹೇಳಿದೆ ಮೊದಲೇ ಅಲ್ವಾ, ನೀಟಾಗಿ ಬೇಗ ಬೇಗ ಕಟ್ ಮಾಡಬಹುದು. ನಮ್ಮ ಮನೇಲೆಲ್ಲ ಶಾರ್ಪ್ ಇರಲಿಲ್ಲ.
ನೋಡಿ, ಅಷ್ಟೊಂದು ಇರೋ ಥರ ಕಾಣಿಸ್ತಿತ್ತು. ಇವಾಗ ಬೋಸಿಗಳಿಗೆ ಹಾಕಿದ್ಮೇಲೆ ಎಲ್ಲ ಕ್ಲೀನ್ ಮಾಡಿ ಹಾಕ್ಕೊಂಡಿದ್ದೀನಿ ಮತ್ತೊಂದು ಸಲ. ಇದು ಕಬಾಬ್ಗೆ, ಇದು ಸಾಂಬಾರಿಗೆ. ನಮ್ಮ ಮನೇಲಿ ಇವಾಗ 3 ಮನೆಗೆ ಸಾಂಬಾರು ಮಾಡಬೇಕು. ನಮ್ಮ ಅಮ್ಮನ ಮನೆಗೆ, ನಮ್ಮ ಅತ್ತೆ ಮನೆಗೆ, ನಮ್ಮ ಮನೆಗೆ. ಬೇಗ ಬೇಗ ರೆಡಿ ಮಾಡಿಬಿಡ್ತೀನಿ, ಟೈಮ್ ಆಗಿಬಿಟ್ಟಿದೆ ಆಗಲೇ. ಇದನ್ನು ತಗೊಂಡೋಗಿ ಆಚೆಗೆ ಹಾಕ್ತೀನಿ. ನೋಡಿ, ಹಂಗೂ ಮೇಲ್ಗಡೆ ಸ್ಕಿನ್ ಎಲ್ಲ ಎಷ್ಟೊಂದಿದೆ ಅಂತ.
ಇದೇನಿದು ಮೀನು ಸಾಂಬಾರಿಗೆ ಶುಂಠಿ ಮತ್ತು ಬೆಳ್ಳುಳ್ಳಿ ಬಿಡಿಸ್ಕೋತಾ ಇದ್ದಾರೆ ಅಂತ ಅಂದ್ಕೊಂಡ್ರೆ ಇಲ್ಲ, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕಬಾಬಿಗೆ ಬೇಕಾಗಿತ್ತಲ್ವ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಲ್ಮೋಸ್ಟ್ ಮನೇಲೇ ಮಾಡ್ಕೊಳ್ಳೋದು, ಹೊರಗಡೆಯಿಂದ ತರಿಸಲ್ಲ. ಹಾಗಾಗಿ ಮಾಡಿಕೊಂಡ್ರೆ ಇವತ್ತು ಸ್ವಲ್ಪ ಆಗುತ್ತೆ, ಇನ್ನೊಂದು ದಿನಕ್ಕೆ ಏನಕ್ಕಾದರೂ ಆಗುತ್ತೆ ಅಂತ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಮೊದಲು ಕಬಾಬು ಕಲಸಿಟ್ಬಿಟ್ರೆ ಅದು ಸ್ವಲ್ಪ ನೆನೀತಾ ಇರುತ್ತೆ, ಆಮೇಲೆ ಖಾರ ಬೇಕಾದ್ರೆ ರುಬ್ಕೊಬಹುದು ಅಂತ ಮೊದಲು ಕಬಾಬಿಗೆ ರೆಡಿ ಮಾಡ್ತಾಯಿದ್ದೀನಿ. ನಾನು ಕಬಾಬ್ ಮಾಡೋದಕ್ಕೆ ಏನೇನು ಹಾಕ್ತೀನಿ ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ಶಾರು ನಾನು ಒಬ್ಳಿಗೆ ಮಾಡಿಕೊಡಮ್ಮ ಕಬಾಬ್ ಅಂದ್ಲು, ಹಾಗೂ ನಾವು ಸ್ವಲ್ಪ ಸ್ವಲ್ಪ ತಿಂದ್ರಾಯ್ತಂತ ಒಂದು 10-12 ಪೀಸ್ ಹಾಕಿದ್ದೀನಿ. ಫಿಶ್ ಕಬಾಬ್ಗೆ ಏನಿದ್ರು ಫಿಶ್ ಕಬಾಬ್ ಪೌಡರೇ ತರಿಸ್ಬೇಕು, ಹಾಗಾಗಿ ಫಿಶ್ ಕಬಾಬ್ ಪೌಡರ್ ತರಿಸಿದ್ದೀನಿ. ಇದನ್ನೆಲ್ಲ ಮನೇಲಿ ಮಾಡ್ಕೊಳ್ಳೋದಕ್ಕೆ ಬರಲ್ಲ ನನಗೆ, ಹಾಗಾಗಿ ಕಬಾಬ್ ಪೌಡರ್ ಹೊರಗಡೆಯಿಂದನೇ ತರಿಸಿರೋದು. ಅದರಲ್ಲಿ ಸ್ವಲ್ಪ ಖಾರ ಕಡಿಮೆ ಇರುತ್ತೆ, ಹಾಗಾಗಿ ಅಚ್ಚ ಖಾರದ ಪುಡಿಯನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ. ನಾವು ಎಕ್ಸ್ಟ್ರಾ ಅಚ್ಚ ಖಾರದ ಪುಡಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕೋದ್ರಿಂದ ಇನ್ನು ಸ್ವಲ್ಪನೇ ಸ್ವಲ್ಪ ರುಚಿ ಹಾಕೋಬೇಕಾಗುತ್ತೆ. ಸೋಡಾ ಅಂದ್ಕೋಬೇಡಿ, ಸ್ವಲ್ಪ ಹಾಕ್ತಿರೋದಕ್ಕೆ, ಅದು ಉಪ್ಪಿನ ಪುಡಿ. ಇವಾಗ ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಕಾರ್ನ್ಫ್ಲೋರ್ ಇದ್ದರೆ ಕಾರ್ನ್ಫ್ಲೋರ್ ಹಾಕ್ಕೊತಿದ್ದೆ, ಕಾರ್ನ್ಫ್ಲೋರ್ ಖಾಲಿ ಆಗಿತ್ತು, ಹಾಗಾಗಿ ಒಂದು ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ತಿದ್ದೀನಿ ಗರ್ಗರಿಯಾಗಿ ಬರಲಿ ಅಂತ. ಆಮೇಲೆ ಒಂದು ಮೊಟ್ಟೆ ಕೂಡ ಹಾಕ್ತಾಯಿದ್ದೀನಿ. ಮೇಲ್ಗಡೆ ಕೋಟಿಂಗ್ ಸ್ವಲ್ಪ ಚೆನ್ನಾಗಿದ್ದರೆ ಫಿಶ್ ಚೆನ್ನಾಗಿರುತ್ತೆ ಅಂತ ಇಷ್ಟೆಲ್ಲ ಹಾಕ್ತಾಯಿದ್ದೀನಿ. ಇಷ್ಟು ಹಾಕಿದ್ಮೇಲೆ ಕೊನೆಯಲ್ಲಿ ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗೆ ನಾನೊಂದಷ್ಟು ಮಾಡಿಕೊಂಡೆ, ಅದನ್ನು ಫ್ರಿಜ್ನಲ್ಲಿ ಇಟ್ಕೊತೀನಿ ಒಂದು ಸ್ವಲ್ಪ ದಿನ. ಅಂದರೆ ಜಾಸ್ತಿ ದಿನವೂ ಇಟ್ಕೋಬೇಡಿ, ಶುಂಠಿಯನ್ನು ಫ್ರಿಜ್ನಲ್ಲಿ ಇಡಬಾರ್ದು ಅಂತ ಹೇಳ್ತಾರೆ. ಸೊ ಒಂದು ಸ್ವಲ್ಪ ಒಂದು ವಾರಕ್ಕೆ ಏನಾದರೂ ಬೇರೆ ಏನಾದರೂ ಮಾಡ್ಕೊಂಡಾಗ ಹಾಕೊಳ್ಳೋಣ ಅಂತ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇವಾಗ ಕಲಸಿ ಆಯಿತು. ಇದು ಮ್ಯಾರಿನೇಟ್ ಆಗೋಕ್ಕೆ ಅಂತ ಇಟ್ಟಿದ್ದೀನಿ ಸೈಡ್ಗೆ. ಇವಾಗ ನಾನು ಸಾಂಬಾರಿಗೆ ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಒಂದು 6 ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಮೀಡಿಯಮಾಗಿ ಅನ್ನೋದಕ್ಕಿಂತ ಸ್ವಲ್ಪ ದಪ್ಪವಾಗಿ ಇದೆ. ಆಮೇಲೆ ಒಂದು ಕಾಯಿ ತೊಗೊಂಡಿದ್ದೀನಿ, ಯಾಕಂದ್ರೆ ಸಾಂಬಾರು ಜಾಸ್ತಿ ಮಾಡ್ತಾಯಿದ್ದೀನಿ. ಆಮೇಲೆ ಒಂದು ಬಟ್ಲು ತುಂಬ ಖಾರದ ಪುಡಿ ತೊಗೊಂಡಿದ್ದೀನಿ, ನೀವು ಬೇಕಂದರೆ ಇನ್ನು ಸ್ವಲ್ಪ ಹಾಕೋಬಹುದು. ಒಂದು 3 ಟೊಮೊಟೊ ತೊಗೊಂಡಿದ್ದೀನಿ. ಹುಣಸೆ ಹಣ್ಣನ್ನು ನಾನಿಲ್ಲಿ ಸ್ವಲ್ಪನೇ ಅಲ್ಲ, ಮೀಡಿಯಮಾಗಿ ಹಾಕ್ತಾಯಿದ್ದೀನಿ. ಯಾಕಂದರೆ ಟೊಮೊಟೊ 3 ಹಾಕಿದ್ದೀನಲ್ವ, ಅದಕ್ಕೆ ಟೊಮೊಟೊ ಹಾಕಲ್ಲ ಅಂತ ಹೇಳಿದ್ರೆ ಇನ್ನು ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೊಂಡ್ರೂ ಆಗುತ್ತೆ. ನಾನಲ್ಲಿ ನೆನೆ ಹಾಕಿರೋ ಹುಣಸೆ ಹಣ್ಣು ಬರೀ ಸಾಂಬಾರಿಗೆಲ್ಲ, ಮೀನಿಗೆ ಸ್ವಲ್ಪ ನೆನೆ ಹಾಕಬೇಕಾಗುತ್ತೆ ಉಪ್ಪು ಮತ್ತು ಹುಣಸೆ ಹಣ್ಣು ರಸದಲ್ಲಿ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕಿರೋದು. ಇವಾಗ ಮೀನಿಗೆ ಉಪ್ಪು ಮತ್ತು ಹುಣಸೆ ರಸವನ್ನು ಹಾಕಿ ನೆನೆ ಹಾಕ್ತಾಯಿದ್ದೀನಿ. ಈ ಥರ ನೆನೆ ಹಾಕಲಿಲ್ಲ ಅಂತ ಹೇಳಿದ್ರೆ ಮೀನು ಉಪ್ಪು ಹಿಡಿಯೋದಿಲ್ಲ, ಉಪ್ಪು ಮತ್ತು ಹುಳಿ ಹಿಡಿಯೋದಿಲ್ಲ, ತಿನ್ನುವಾಗ ಸಪ್ಪೆ ಸಪ್ಪೆ ಅನ್ನಿಸ್ತಿರುತ್ತೆ. ಹಾಗಾಗಿ ಉಪ್ಪು ಮತ್ತು ಹುಣಸೆ ಹಣ್ಣಿನ ರಸವನ್ನು ಹಾಕಿ ಈ ಥರ ಚೆನ್ನಾಗಿ ಕುಲ್ಕಿ ಇಟ್ಬಿಟ್ರೆ ಎಲ್ಲದಕ್ಕೂ ಆಗುತ್ತೆ.
ನಾನೇನಾದರೂ ಮೀನನ್ನು ನನ್ನ ಹಸ್ಬೆಂಡ್ ಹೇಳ್ದಂಗೆ ಚಿಕನ್ ಅಂಗಡೀಲಿ ಹೋಗಿ ಕಟ್ ಮಾಡಿಸಿ ತರಿಸಿದ್ರೆ ಅಡುಗೆ ಎಷ್ಟು ಬೇಗ ಆಗ್ತಿತ್ತಂದರೆ, ಆ ಮೀನು ನಿಜವಾಗ್ಲೂ ಕಟ್ ಮಾಡುವಷ್ಟರಲ್ಲಿ ನಾನು 1 ಗಂಟೆ ಮೇಲಾಗಿದೆ. 1 ಅವರ್ ತೊಗೊತದ್ದು ಮೀನು ಕಟ್ ಮಾಡೋದು. ಯಾಕಂದರೆ ಅದರದ್ದು ರೆಕ್ಕೆಗಳೆಲ್ಲ ಇತ್ತಲ್ವ, ಅದೆಲ್ಲ ಕಟ್ ಮಾಡೋದು ಸ್ವಲ್ಪ ಕಷ್ಟ ಆಯಿತು. ನಾನು ಅದನ್ನು ಕಟ್ ಮಾಡೋ ಸಮಯದಲ್ಲಿ ಖಾರ ರುಬ್ಕೊಬಹುದಾಗಿತ್ತು, ಆದರೆ ಖಾರ ರುಬ್ಕೊಳ್ಳೋದಕ್ಕಾಗಲಿಲ್ಲ. ಕರೆಂಟ್ ಹೋಯಿತು. ಯಾಕಂದರೆ ಊರಲ್ಲಿ ಮಳೆ ಮತ್ತು ಗಾಳಿ ಇತ್ತು, ಹಾಗಾಗಿ ಕರೆಂಟ್ ಹೋಯಿತು. ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಕಾಯಿ ಕೂಡ ಶಾರು ತುರ್ಕೊಟ್ಲು, ಆದರೆ ನಾನು ಸಾಂಬಾರು ಮಾಡೋದಕ್ಕಾಗಲೇ ಇಲ್ಲ. ಮಧ್ಯಾಹ್ನ ಊಟ ಮಾಡಿದ್ದು ನಾವೇನಂದರೆ ನೆನ್ನೆದು ಮೊಳಕೆ ಕಾಳು ಉಪ್ಪು ಸಾಂಬಾರಿತ್ತು. ಸೊ ಉಪ್ಪು ಸಾಂಬಾರಿಗೆ ನಾವು ಕಬಾಬನ್ನು ಸೈಡ್ಸ್ ನಂಚ್ಕೊಳಕ್ಕೆ ಹಾಕ್ಕೊಂಡು ಊಟ ಮಾಡಿದ್ದು. ಬಹುಶಃ ಉಪ್ಸಾರು ಖಾಲಿ ಆಗಲಿ ಅನ್ನೋದಿತ್ತನ್ಸುತ್ತೆ, ಹಾಗಾಗಿ ನಮಗೆ ಕರೆಂಟ್ ಹೊರಟೋಯ್ತು, ಸಾಂಬಾರು ಮಾಡೋದಕ್ಕಾಗಲಿಲ್ಲ. ನಾವೇನೋ ಅಂದ್ಕೊಳ್ತೀವಿ, ಅದೇನೋ ಆಗುತ್ತೆ ಅನ್ನೋದು. ಅದಕ್ಕೇ ನಮ್ಮ ಅತ್ತೆ ಮಾವಂಗೆ ನಮ್ಮ ಅಮ್ಮಂಗೆ ಎಲ್ಲ ತೊಗೊಂಡೋಗಿ ಸಾಂಬಾರು ಕೊಟ್ಬಿಡೋಣ, ಮಾಡಿಬಿಟ್ಟು ಬೇಗ ಬೇಗ ನಾವು ಆಮೇಲೆ ಆರಾಮಾಗಿ ಕುತ್ಕೊಂಡು ಊಟ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಅದಾಗಲೇ ಇಲ್ಲ. ಸಂಜೆ ಮೇಲೆ ಕರೆಂಟ್ ಬಂತು ಒಂದು 5 ಗಂಟೆ 5:30ಗೆ. ಆವಾಗ ಸಾಂಬಾರು ಮಾಡಿ ತೊಗೊಂಡೋಗಿ ಕೊಟ್ಟಿದ್ದು ನಾನು. ಕಬಾಬ್ ಅಂತೂ ಸಖತ್ತಾಗಿತ್ತು, ಟೇಸ್ಟ್ ಸೂಪರಾಗಿತ್ತು. ಮೀನು ತುಂಬ ಚೆನ್ನಾಗಿತ್ತು. ಮೀನಲ್ಲಿ ಜಾಸ್ತಿ ಫ್ಯಾಟ್ ಅಂಶ ಇರಲಿಲ್ಲ, ಮಾಂಸದ ಥರನೇ ಇತ್ತು, ಒಂಥರ ರೆಡ್ ಮಾಂಸದ ಥರನೇ ಇತ್ತು. ಸೊ ಹಾಗಾಗಿ ಮೀನಂತೂ ಬಾಯಿಗಿಟ್ಟರೆ ಒಳ್ಳೆ ಬೆಣ್ಣೆ ಕರಗ್ದಂಗೆ ಕರಗ್ತಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಶಾರು ಕೂಡ ತುಂಬ ಇಷ್ಟಪಟ್ಟು ತಿಂದ್ಲು. ನಾನು ಕಬಾಬ್ನ ಸ್ವಲ್ಪನೇ ಅಳತೆಗೆ ಮಾಡ್ಕೊಂಡಿದ್ದು, ಅದು ಶಾರು ಕೇಳಿದ್ಲು ಅಂತ ಕಬಾಬ್ ಹಾಕಿದ್ದು, ಇಲ್ಲ ಅಂದಿದ್ರೆ ಮಧ್ಯಾಹ್ನಕ್ಕೆ ನಾವು ಮೀನೇ ತಿನ್ನಂಗಿರ್ತಿರ್ಲಿಲ್ಲ. ಹಾಗೂ ನಮ್ಮ ಅತ್ತೆ ಮಾವಂಗೆ ಮತ್ತು ಮಮ್ಮಿ ಮನೆಗೆ ಸ್ವಲ್ಪ ಕೊಡೋಣ ಅಂದ್ಕೊಂಡೆ. ಶಾರು ಅಮ್ಮ ನಾನು ಮೀನು ಸಾಂಬಾರಲ್ಲಿ ತಿನ್ನಲ್ಲ ಅಮ್ಮ, ನನ್ನ ಕಬಾಬೇ ಬೇಕಂದ್ಲು. ಸೊ ಹಾಗಾಗಿ ಪಾಪ ಅವಳು ಇಷ್ಟಪಟ್ಟು ತಿನ್ಕೊಳ್ಳಿ, ಅವಳಿಗೆ ಎಷ್ಟು ಬೇಕಷ್ಟು, ಸಂಜೆಗೆ ಸಾಂಬಾರು ಮಾಡಿದಾಗಲೇ ಕೊಡೋಣ ಅಂದ್ಕೊಂಡು ಕಬಾಬ್ ಅವ್ರಿಗೆ ಕೊಡೋದಕ್ಕಾಗಲಿಲ್ಲ. ಅದು ಹಾಗೆ ಕಬಾಬ್ ಅಳತೆಗಂತೂ ಎಷ್ಟು ತಿಂದರೂ ತಿನ್ನಂಗೆ ಅನಿಸಲ್ಲ. ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಇವಾಗ ಹುಣಸೆ ರಸ ಇತ್ತಲ್ವ, ಹುಣಸೆನೆಲ್ಲ ಕಿವುಚ್ಕೊಂಡು ರಸ ಮಾಡ್ಕೊಂಡಿದ್ದೆ. ಇದನ್ನಾದರೂ ಒಗ್ಗರಣೆಗೆ ಹಾಕ್ಬಿಡೋಣ, ಅಷ್ಟರಲ್ಲಿ ಕರೆಂಟ್ ಬಂದರೆ ನೋಡೋಣ ಅಂತ ಅಂದ್ಕೊಂಡೆ. ಇವರು KEB ಅವ್ರಿಗೆ ಫೋನ್ ಮಾಡಿದರು, 3:30ಗೆ ಬರುತ್ತೆ ಕರೆಂಟ್ ಅಂದರು. ಅಂದರೆ ಕರೆಂಟ್ ಬಂದಿದ್ದೆ 5 ಗಂಟೆ ಮೇಲೆ. ಇವಾಗ ನಾನು ಒಂದು ಪಾತ್ರೆಗೆ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಮೀನು ಸಾಂಬಾರಿಗೆ ಏನಿದ್ರು ಈ ಥರ ಅಗ್ಲಕ್ಕಿರೋ ಪಾತ್ರೆ ತೊಗೊಂಡ್ರೆ ಸರಿ. ಇವಾಗ ಸ್ವಲ್ಪ ಹರಳೆಣ್ಣೆ ಹಾಕ್ತಾಯಿದ್ದೀನಿ ನಾನು. ನೀವು ಬೇಕು ಅಂದರೆ ಹಾಕೊಳ್ಳಿ, ಬೇಡ ಅಂದರೆ ಹಾಕಬೇಡಿ. ಇದು ಮೀನು ಸ್ವಲ್ಪ ಗಬ್ಬು ವಾಸನೆ ಇರುತ್ತಲ್ವ, ಸೊ ಅದು ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ನಮ್ಮ ಕಡೆ ಹರಳೆಣ್ಣೆ ಹಾಕ್ತೀವಿ, ಸ್ವಲ್ಪ ಹಾಕ್ತೀವಿ. ಇವಾಗ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಸಪ್ರೇಟಾಗಿ ಒಂದು ಈರುಳ್ಳಿ ಹೆಚ್ಕೊಂಡಿದ್ದೆ ನಾನು.
ರುಬ್ಬೋದಕ್ಕೇ ಒಂದು 6 ಈರುಳ್ಳಿ ಹಾಕ್ಕೊಂಡಿದ್ದೀನಲ್ವ, ಇದಕ್ಕೆ ಸಪ್ರೇಟಾಗಿ ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಹರಳೆಣ್ಣೆ ಹಾಕಿರೋದ್ರಿಂದ ಈ ಥರ ನೊರೆ ನೊರೆ ಥರ ಬರ್ತಿದೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ನಾನು ಹುಣಸೆ ರಸವನ್ನು ಹಾಕ್ತಾಯಿದ್ದೀನಿ. ನೀವು ಬೇಕು ಅಂತ ಹೇಳಿದ್ರೆ ಈ ರೀತಿ ಸಪ್ರೇಟಾಗಿ ಹುಣಸೆ ರಸವನ್ನು ಬೇಯಿಸ್ಕೊಬಹುದು. ಇಲ್ಲಪ್ಪ ನಾವು ಖಾರದ ಜೊತೆಗೆ ರುಬ್ಕೊತೀವಿ ಅಂತ ಹೇಳಿದ್ರೆ ಈರುಳ್ಳಿ, ಟೊಮೊಟೊ, ಖಾರದ ಪುಡಿ ಎಲ್ಲ ರುಬ್ಕೊತೀವಲ್ವ, ಅದ್ರ ಜೊತೆಗೇ ರುಬ್ಕೊಬಹುದು. ಇವಾಗ ನಾನು ಈರುಳ್ಳಿ ಟೊಮೊಟೊವನ್ನು ಹಾಕೇ ಬಿಡೋಣ ಜಾರ್ಗೆ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರುಬ್ಕೊಂಡಿದ್ದೆ ಅಲ್ವಾ, ಸೊ ಹಾಗಾಗಿ ಜಾರ್ನಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಉಳ್ಕೊಂಡಿದೆ. ಇದನ್ನು ಜಾರ್ ಹೀಗಿದೆ ಅಂತ ಅಂದ್ಕೋಬೇಡಿ. ಸೊ ಈರುಳ್ಳಿ ಟೊಮೊಟೊವನ್ನು ಹಾಕ್ಕೊಂಡು ಫಸ್ಟು ರುಬ್ಕೊಂಡು ಬಿಡೋಣ, ಆಮೇಲೆ ಇದಕ್ಕೆ ಖಾರದ ಪುಡಿ ಹಾಕ್ಕೊಂಡು ರುಬ್ಕೊಳ್ಳೋಣ ಅಂದ್ಕೊಂಡೆ. ನನ್ನ ಅದೃಷ್ಟ ಚೆನ್ನಾಗಿತ್ತು, ಹುಣಸೆ ಹುಳಿ ಎಲ್ಲ ಚೆನ್ನಾಗಿ ಬೇಯುವಷ್ಟರಲ್ಲಿ ಕರೆಂಟ್ ಬಂತು. ಇವಾಗ ರುಬ್ಕೊಂಡೆ. ರುಬ್ಕೊಂಡಾದ್ಮೇಲೆ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ನಮ್ಮ ಖಾರದ ಪುಡಿ ಸ್ವಲ್ಪ ಖಾರ ಇದೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ನಿಮಗೆ ಸಾಂಬಾರ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆಮೇಲೆ ಖಾರದ ಪುಡಿ ಸ್ವಲ್ಪ ಹಳೇದಾಗಿದೆ, ತುಂಬ ದಿನ ಆಯಿತು ಮಾಡಿಸಿ, ಕಲರ್ ಸ್ವಲ್ಪ ಹೋಗಿದೆ, ಹೊಸದಾಗಿ ಮಾಡಿಸ್ಕೊಬೇಕು. ನಾನು ಖಾರದ ಪುಡಿ ರುಬ್ಕೊಳ್ಳುವಷ್ಟರಲ್ಲಿ ಹುಣಸೆ ರಸ ಎಲ್ಲ ಚೆನ್ನಾಗಿ ಬೆಂದಿತ್ತು. ಇವಾಗ ನಾನು ರುಬ್ಬಿರುವಂತಹ ಮಸಾಲೆಯನ್ನು ಹಾಕ್ತಾಯಿದ್ದೀನಿ. ಲಾಸ್ಟ್ ಟೈಮ್ ನಾನು ಮೀನು ಸಾಂಬಾರು ಮಾಡಿದ್ದೆ, ಅದನ್ನು ವೀಡಿಯೋ ಕೂಡ ಮಾಡ್ಕೊಂಡಿದ್ದೆ. ನಿಮ್ಗೆ ಹೇಳಿದ್ದೆ ಮೀನು ಸಾಂಬಾರು ಮಾಡಿದ್ದೀನಿ, ನಾನು ವೀಡಿಯೋ ಹಾಕ್ತೀನಂತ. ಆದರೆ ನಾನು ಅದನ್ನು ಎಡಿಟ್ ಮಾಡೋದಕ್ಕೂ ಮುಂಚೆ ಮತ್ತೊಮ್ಮೆ ಮೀನು ಸಾಂಬಾರು ಮಾಡಿದೆ. ಲಾಸ್ಟ್ ಟೈಮ್ ಮೀನು ಸಾಂಬಾರು ಮಾಡಿದಾಗ ನಮ್ಮತ್ತೆ ಅಷ್ಟು ಚೆನ್ನಾಗಿಲ್ಲ ಮೀನು ಸಾರು, ಬಸ್ಸಾಂಬಾರು ಥರ ಮಾಡಿದ್ಯಾ, ಟೇಸ್ಟೇ ಇಲ್ಲ, ಸ್ವಲ್ಪ ತೆಳು ಆಯಿತು ಅಂತ ಹೇಳ್ತಿದ್ರು. ಹಾಗಾಗಿ ನಾನು ಇವತ್ತು ಅವ್ರ ಹತ್ರನೇ ಕೇಳ್ಕೊಂಡು ಬಂದು ಏನೇನು ಮಾಡಬೇಕು, ಎಷ್ಟೆಷ್ಟು ಹಾಕಬೇಕಂತ ಕೇಳ್ಕೊಂಡು ಬಂದು ಮಾಡ್ತಾಯಿದ್ದೀನಿ. ಇವತ್ತು ಸಾಂಬಾರು ತುಂಬ ಚೆನ್ನಾಗಿತ್ತು, ಹೀಗೆ ಮಾಡು ನೆಕ್ಸ್ಟ್ ಮಾಡಿದ್ರೆ ಅಂತ ಹೇಳಿದ್ರು. ಖಾರ ಸ್ವಲ್ಪ ಗಟ್ಟಿಗೆ ಇರಲಿ, ತೆಳು ಮಾಡ್ಕೋಬೇಡಿ. ನಾನು ಲಾಸ್ಟ್ ಟೈಮ್ ಮೀಡಿಯಮಾಗಿ ಮಾಡ್ಕೊಂಡಿದ್ದೆ, ಮೀನು ಹಾಕಿದ್ಮೇಲೆ ಸ್ವಲ್ಪ ತೆಳು ಆಗೋಯಿತು. ಹಾಗಾಗಿ ಈಗ ಸ್ವಲ್ಪ ಗಟ್ಟಿಗೆ ಮಾಡ್ತಾಯಿದ್ದೀನಿ. ಇದು ಖಾರ ಬೇಯುವಷ್ಟರಲ್ಲಿ ಇವಾಗ ಕಾಯಿ ತುರಿತಲ್ವ, ಅದನ್ನು ರುಬ್ಕೊಳ್ಳೋಣ ಅಂತ ರುಬ್ಕೊತಾ ಇದ್ದೀನಿ. ಇಲ್ಲಿ ಒಂದು ಕಾಯಿ ತೊಗೊಂಡಿದ್ದೀನಿ. ನಾನು ಮೊದಲೇ ಹೇಳಿದಾಗ ಸಾಂಬಾರು ಜಾಸ್ತಿ ಮಾಡ್ತಾಯಿದ್ದೀನಿ. ಕಾಯಿಯನ್ನು ಅಷ್ಟೇ ಪೂರ್ತಿ ನುಣ್ಣಗೆ ಸವಿಸ್ಬೇಕಾಗತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಫೈನ್ ಪೇಸ್ಟ್ ಆಗಿದೆ ಅಂತ. ಇವಾಗ ನಾನು ಇದೆಲ್ಲ ರುಬ್ಕೊಳ್ಳುವಷ್ಟರಲ್ಲಿ ಖಾರ ಕೂಡ ಬೇಯಿತು, ಚೆನ್ನಾಗಿ ಬೆಂದಿದೆ. ಬೆಂದಲ್ಲೇ ಎಣ್ಣೆ ಬಿಟ್ಕೊಂಡಿದೆ. ಇವಾಗ ನಾನು ಕಾಯಿ ರಸವನ್ನು ಹಾಕ್ತಾಯಿದ್ದೀನಿ. ನಾನು ಒಂದು ಕಾಯಿ ಹಾಕಿದ್ದೆ ಅಂತ ನೀವು ಒಂದು ಕಾಯಿನೇ ಹಾಕಿ ಅಂತ ಹೇಳ್ತಿಲ್ಲ. ನಿಮ್ಗೆ ಸಾಂಬಾರು ಎಷ್ಟು ಬೇಕು, ಮೀನು ಎಷ್ಟಿದೆ ಅಷ್ಟು ಅಳತೆ ನೋಡಿಕೊಂಡು ಮಾಡ್ಕೊಳ್ಳಿ. ಬೆಂಗಳೂರಿನಲ್ಲೆಲ್ಲ ಪೂರ್ತಿ ಮಟನ್ಗೆ ಫಿಶ್ಗೆ ಎಲ್ಲ ರೇಟ್ ಜಾಸ್ತಿ ಅಂತೆ. ನನಗೆ ಪುಷ್ಪ ಸಿಸ್ಟರ್ ಹೇಳಿದ್ರು 950 ರೂಪಾಯಿ ಕೆ ಜಿಗೆ ಮಾಂಸ ಅಂತ. ಇಲ್ಲಿ ಮೀನಿಗೆ ನಮ್ಮೂರಲ್ಲಿ 120 ರೂಪಾಯಿ ಕೆ ಜಿ ಅಷ್ಟೇ. ಇವಾಗ ಹೊಳೆನಲ್ಲಿ ಮೀನು ಹಿಡಿತಾ ಇದ್ದಾರೆ. ಯಾರೋ ಒಂದು ಮೀನೇ 6 kg ಇತ್ತಂತೆ, ತೊಗೊಂಡು ಹೋದ್ರಂತೆ. ಓ, ನಾನು ಅದನ್ನು ನೋಡಬೇಕಂತ ಅನ್ನಿಸ್ತಿತ್ತು, ಒಂದು ಮೀನು 6 kg ಇದೆ ಅಂತ ಹೇಳಿದ್ರಲ್ವ, ಅದಕ್ಕೆ. ಇಲ್ಲಿ ನೋಡಿ, ನಾನು ಇವಾಗ ಕೂಡ ಪೂರ್ತಿ ಗಟ್ಟಿಗೆ ಮಾಡ್ಕೊಂಡಿರೋ ಸಾಂಬಾರು. ಈಗ ಉಪ್ಪನ್ನು ಹಾಕ್ತಾಯಿದ್ದೀನಿ. ಇಷ್ಟಕ್ಕೆ ಉಪ್ಪು ಸಾಕಾಗಲ್ಲ, ಅದಕ್ಕೆ ನಾನು ಒಂದು ಇಡೀ ಮೇಲೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ.
ಇವಾಗ ಸಾಂಬಾರು ಚೆನ್ನಾಗಿ ಕುದಿ ಬರ್ತಾ ಇದೆ. ಹೀಗೆ ಕುದಿ ಬಂದಾಗ ಮೀನು ನಾನು ಹುಣಸೆ ಹಣ್ಣು ಮತ್ತು ಉಪ್ಪನ್ನು ಹಾಕಿ ನೆನೆ ಹಾಕ್ಕೊಂಡಿದ್ದೆ ಅಲ್ವಾ, ಆ ಮೀನನ್ನು ಹಾಕ್ತಾಯಿದ್ದೀನಿ. ಮೀನು ಹಾಕಿದ್ಮೇಲೆ ಒಂದು ಕುದಿಗೆ ಆಫ್ ಮಾಡಬೇಕಾಗತ್ತೆ. ಚೆನ್ನಾಗಿ ಬೇಯಲಿ ಅಂತ ಬಿಡೋ ಹಾಗಿಲ್ಲ, ಯಾಕಂದರೆ ಮೀನು ಒಂದು ಕುದಿ ಬರುವಷ್ಟರಲ್ಲೇ ಬೇಗ ಬೆಂದೋಗುತ್ತೆ. ಸಖತ್ ಸಾಫ್ಟ್ ಇರುತ್ತೆ ಮೀನು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಯಾರಿಗೆಲ್ಲ ಮೀನು ಇಷ್ಟ ಆಗುತ್ತೆ, ಅಲ್ಲ ಮೀನು ಸಾಂಬಾರು ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ ತಿಳಿಸಿ, ಅಥವಾ ಮೀನಲ್ಲಿ ನಿಮ್ಗೆ ಯಾವ ಥರ ಮಾಡಿಕೊಂಡ್ರೆ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಒಂದು ತಲೆ ಇತ್ತಲ್ವ, ಕೊನೆಯಲ್ಲಿ ತಲೆಯನ್ನು ಹಾಕ್ತಾಯಿದ್ದೀನಿ. ಇವಾಗ ನಾನು ಪ್ಲೇಟನ್ನು ಮುಚ್ತಾ ಇದ್ದೀನಿ. ಒಂದು 5-5 ನಿಮಿಷ, ಅಂದರೆ ಒಂದೇ ಕುದಿ ಬಂದ ತಕ್ಷಣ ಆಫ್ ಮಾಡಿಬಿಟ್ರೆ ಆಯಿತು. ನೋಡಿ, ಇಲ್ಲಿ 2 ಪೀಸ್ ಇಟ್ಕೊಂಡಿದ್ದೀನಿ. ಹುಣಸೆ ರಸದಲ್ಲಿ ನೆನೆ ಹಾಕಿದ್ದೆ ಅಲ್ವಾ, ಅದನ್ನು 2 ಪೀಸ್ ಇಟ್ಕೊಂಡಿದ್ದೀನಿ. ಅಂದ್ಕೊಂಡೆ ನಾನು ಇಟ್ಕೊಳ್ಳೋದು ಬೇಡ, ಸಾಂಬಾರಿಗೆ ಹಾಕೋಣ ಅಂತ. ನನಗೆ ತವಾ ಫ್ರೈ ಮಾಡ್ಕೋಬೇಕಂತ ಅನ್ನಿಸ್ತು, ಹಾಗಾಗಿ ಮಾಡ್ಕೊತಾ ಇದ್ದೀನಿ. ಮೆಣಸು ಮತ್ತು ಉಪ್ಪು, ಹರಳುಪ್ಪನ್ನು ಹಾಕಿದ್ದೀನಿ. ಪುಡಿ ಉಪ್ಪು ಹಾಕ್ಬೋದಾಗಿತ್ತು, ನನಗೆ ಈ ಥರ ಮಾಡ್ಕೊಂಡ್ರೆ ಇನ್ನೂ ಟೇಸ್ಟ್ ಕೊಡುತ್ತೆ. ಹರಳುಪ್ಪು ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಮೆಣಸು ಮತ್ತು ಉಪ್ಪನ್ನು ಪುಡಿ ಮಾಡ್ಕೊತಾ ಇದ್ದೀನಿ. ಈಗ ತವಕ್ಕೆ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಕಬಾಬ್ ಮಾಡಿದಲ್ವ, ಅದೇ ಎಣ್ಣೆ ಇತ್ತಲ್ವ, ಅದೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಅದಕ್ಕೆ ಇವಾಗ ಮೀನನ್ನು ಹಾಕಿ ರೋಸ್ಟ್ ಮಾಡ್ತಾಯಿದ್ದೀನಿ. ನನಗೆ ಈ ಥರ ತುಂಬ ಇಷ್ಟ ಆಗುತ್ತೆ. ಮೊದಲೇ ಹುಣಸೆ ಹಣ್ಣು ರಸದಲ್ಲಿ ನೆನೆ ಹಾಕಿದ್ವಿ ಅಲ್ವಾ, ಈಗೇನು ಮತ್ತೆ ಏನು ಹಾಕೋದು ಬೇಡ. ಜಸ್ಟ್ ಹಾಗೇನೆ ಎಣ್ಣೆಲಿಟ್ಟು ಎರಡು ಕಡೆನೂ ಮೆಣಸಿನ ಪುಡಿ ಮತ್ತು ಉಪ್ಪಿನ ಪುಡಿ ಹಾಕಿ ಫ್ರೈ ಮಾಡಿಕೊಂಡ್ರೆ ತವಾ ಫ್ರೈ ರೆಡಿ ಆಗುತ್ತೆ. ಇಲ್ಲಿ ಮೀನು ಸ್ವಲ್ಪ ದಪ್ಪ ಇದೆ ಅಲ್ವಾ, ಹಾಗಾಗಿ ಒಳಗಡೆ ಎಲ್ಲ ಉಪ್ಪು ಖಾರ ಹಿಡಿಯೋದಿಲ್ಲ. ಹಾಗಾಗಿ ನಾನು ಸ್ಪೂನಲ್ಲೇ ಹಾಗೇನೆ ಸ್ವಲ್ಪ ಕಟ್ ಮಾಡ್ಕೊತಾ ಇದ್ದೀನಿ. ಸ್ಪೂನಲ್ಲಿ ಇಲ್ಲಾಂದರೆ ಚಾಕುಲೆ ಸ್ವಲ್ಪ ಈ ಥರ ಮಾಡಿಕೊಂಡ್ರೆ ಒಳಗಡೆಗೆಲ್ಲ ಖಾರ ಹಿಡಿಯುತ್ತೆ. ಏನು ಗೊತ್ತಾ, ನಮಗೆ ಯಾವಾಗ ಏನು ತಿನ್ಬೇಕನ್ಸುತ್ತೋ ಅದನ್ನು ಅವಾಗ ಮಾಡ್ಕೊಂಡು ತಿಂದ್ಬಿಡಬೇಕು. ನಮಗೋಸ್ಕರ ಯಾರು ಮಾಡ್ಕೊಡ್ತಾರಲ್ವ, ನಾವು ಅಯ್ಯೋ ಅವ್ರಿಗೋಸ್ಕರ, ನನ್ನ ಗಂಡನಿಗೋಸ್ಕರ, ನನ್ನ ಮಕ್ಳಿಗೋಸ್ಕರ, ನಮ್ಮ ಅಪ್ಪ ಅಮ್ಮನಿಗೋಸ್ಕರ, ನಮ್ಮ ಅತ್ತೆ ಮಾವನಿಗೋಸ್ಕರ ಅಂತ ಮಾಡ್ತಿರ್ತೀವಿ. ಅದೇ ನಮಗೇನಾದರೂ ಇಷ್ಟ ಆದರೆ ನಾವು ಮಾಡ್ಕೊಳ್ಳೋದಕ್ಕೆ ಅಯ್ಯೋ ಬಿಡು ಮಾಡ್ಕೊಳ್ದೇ ಇದ್ರೆ ಆಯಿತು ಅಂತ ಅಂದ್ಕೊಳ್ತೀವಿ. ಹಾಗೆ ಅಂದ್ಕೊಳ್ಬಾರ್ದು. ನಮ್ಗೆ ಯಾವಾಗ ತಿನ್ಬೇಕನ್ಸುತ್ತೋ ಅಥವಾ ನಮ್ಗೆ ಯಾವಾಗ ಎಲ್ಲಿಗೆ ಹೋಗ್ಬೇಕನ್ಸುತ್ತೋ ನಮಗೋಸ್ಕರ ನಾವು ಇರಲೇಬೇಕು, ನಮಗೋಸ್ಕರ ನಾವು ನೋಡ್ಕೊಳ್ಳೇಬೇಕು. ಸೊ ಹಾಗಾಗಿ ಇದೆರಡು ಪೀಸ್ ಮಾಡ್ಕೊತಿರೋದು ನಿಜ ನನಗೋಸ್ಕರ. ಆಮೇಲೆ ನನ್ನ ಮಗಳು ಬಂದು ನೋಡಿಬಿಟ್ಟು, ಏನಮ್ಮ ನೀನು ಒಬ್ಬಳೇ ಏನೇನೋ ವೆರೈಟಿಯಾಗಿ ಮಾಡ್ಕೊತಿದ್ಯಾ, ನನಗೂ ಕೊಡು ಅಂದ್ಕೊಂಡು ಸ್ವಲ್ಪ ತಿಂದು ನೋಡಿದ್ಲು. ಅವಳಿಗೆ ಇಷ್ಟ ಆಯಿತು. ಅಮ್ಮ ನನಗೂ ಒಂದೆರಡು ಮಾಡೋದಕ್ಕೆ ಆಗ್ತಿರ್ಲಿಲ್ವಾ ಅಂತ ಕೇಳ್ತಿದ್ಲು. ಹಾಗೂ ಇದರಲ್ಲೇ ಸ್ವಲ್ಪ ತೊಗೊಂಡು ತಿಂದ್ಲು. ನಾನು ಸಾಂಬಾರ್ದೇ ಸಪ್ರೇಟಾಗಿ ವೀಡಿಯೋ, ಇದೆಲ್ಲ ಸಪ್ರೇಟಾಗಿ ವೀಡಿಯೋ ಹಾಕಬಹುದಾಗಿತ್ತು. ಆದರೆ ನಾನಿಲ್ಲಿ ಯಾವುದಾದ್ಮೇಲೆ ಯಾವ್ದು ಮಾಡಿದೆ, ಯಾವುದಾದ್ಮೇಲೆ ಯಾವ ಕೆಲಸ ಮಾಡಿದೆ ಅನ್ನೋದನ್ನು ಹಾಕಿದ್ದೀನಿ. ಇಲ್ಲಿ ನೋಡಿ, ಉಪ್ಪು ಮತ್ತು ಮೆಣಸು ಪುಡಿಯನ್ನು ಪುಡಿ ಮಾಡ್ಕೊಂಡಿರೋದು. ಸ್ವಲ್ಪ ತರ್ತರಿಯಾಗಿದೆ, ಹೀಗಿದ್ರೂ ಚೆನ್ನಾಗಿರುತ್ತೆ. ಏನು ನುಣ್ಣಗೆ ಪುಡಿ ಮಾಡಬೇಕನ್ನೋದೇನಿಲ್ಲ. ಇದು ಹಾಕ್ತಿದ್ರೇ ಒಂಥರ ಬಾಯಲ್ಲಿ ನೀರು ಬರ್ತಿದೆ. ನನಗೆ ಮೆಣಸಿನ ಫ್ಲೇವರ್ ಸ್ವಲ್ಪ ಇಷ್ಟ ಆಗುತ್ತೆ ಯಾವುದಕ್ಕೆ ಆದರೂ ಅಷ್ಟೇ.
ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೀವು ಕೂಡ ನಿಮಗೇನಾದರೂ ತಿನ್ನಬೇಕು ಅನ್ನಿಸ್ದಾಗ ಮಾಡ್ಕೋತೀರಾ ಅಥವಾ ಅಯ್ಯೋ ಮಾಡ್ಕೊಳ್ದೇ ಇದ್ರೆ ಆಯಿತು ಬಿಡು ಅಂತ ಸುಮ್ಮನೆ ಆಗ್ತೀರಾ? ಹೇಗೆ ನೀವು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನನ್ನ ಫ್ರೆಂಡ್ ಅನಿತಾ ಇದ್ದಾಳಲ್ವ, ಅವಳಿಗಂತೂ ಏನಾದರೂ ತಿನ್ನಬೇಕಂತ ಅನ್ಸಿದ್ರೆ ಸಡನ್ನಾಗಿ ಅಲ್ಲೇ ಮಾಡ್ಕೊಂಡು ತಿಂತಾಳೆ ಅವಳು. ಅವಳು ನನಗೆ ಬೈತಿರ್ತಾಳೆ, ನೀನು ಏನಾದ್ರೂ ಇರೋದ್ರಲ್ಲಿ ಅಡ್ಜಸ್ಟ್ ಮಾಡಿಬಿಡ್ತೀಯಾ, ಏನಾದರೂ ಮಾಡ್ಕೋಬೇಕಂದ್ರೂ ಮಾಡ್ಕೊಳ್ಳಲ್ಲ ಅಂತ. ಇವತ್ತು ಸ್ವಲ್ಪ ಮೀನು ಜಾಸ್ತಿ ಇದ್ದಿದ್ದಕ್ಕೆ ನಾನು ಇದೆಲ್ಲ ಮಾಡ್ಕೊಳ್ಳೋದಕ್ಕಾಯಿತು. ಸ್ವಲ್ಪ ಇದ್ದಿದ್ರೆ ಎಲ್ಲರಿಗೂ ಹಂಚಿ ಎಲ್ಲಿ ಮಾಡ್ಕೊಳ್ಳೋದಕ್ಕಾಗ್ತಿತ್ತಲ್ವಾ. ಇದನ್ನು ಫ್ರೈ ಮಾಡುವಷ್ಟರಲ್ಲಿ ಸಾಂಬಾರು ಕೂಡ ರೆಡಿ ಆಯಿತು. ಸಾಂಬಾರು ಒಂದು ಕುದಿ ಬಂತು. ಒಂದೇ ಕುದಿಗೆ ಆಫ್ ಮಾಡಬೇಕಂತ ಅಂತಾರೆ. ನನ್ನ ಗ್ಯಾಸ್ ಸ್ಟವ್ ಉರಿತಾ ಇಲ್ಲ, ತಪ್ಪಲೆ ಸ್ವಲ್ಪ ದೊಡ್ಡದಾಗಿದೆ ಅಲ್ವಾ, ಹಾಗಾಗಿ ಇನ್ನೇನು ಮಾಡೋದಂತ ಇಷ್ಟು ಕುದಿ ಬಂದ ತಕ್ಷಣವೇ ಆಫ್ ಮಾಡಿದೆ. ಇಷ್ಟು ಆಫ್ ಮಾಡಿಲ್ಲ ಅಂತ ಹೇಳಿದ್ರೆ ಮೀನೆಲ್ಲ ಕಲಸೋಗ್ಬಿಡತ್ತೆ. ಹಾಗಾಗಿ ಒಂದು ಕುದಿ ಬಂದ ತಕ್ಷಣ ಆಫ್ ಮಾಡಿದೆ. ಇವತ್ತು ಸಾಂಬಾರು ಚೆನ್ನಾಗಾಗಿತ್ತು. ಲಾಸ್ಟ್ ಟೈಮ್ ಮೀನು ಸಾಂಬಾರು ಮಾಡಿದಾಗ ವೀಡಿಯೋ ಮಾಡ್ಕೊಂಡಿದ್ದೆ ಅಲ್ವ, ಅದನ್ನೆಲ್ಲ ಡಿಲೀಟ್ ಮಾಡ್ತೀನಿ ಇವಾಗ. ಅದು ಸಾಂಬಾರೇ ಚೆನ್ನಾಗಾಗಿಲ್ಲ ಅಂದಮೇಲೆ ನಿಮಗೆ ಆ ವಿಡಿಯೋ ಹಾಕು ಚೆನ್ನಾಗಿರಲ್ಲ. ಇವತ್ತು ಚೆನ್ನಾಗಾಗಿತ್ತಲ್ವ, ಅದಕ್ಕೆ ನಾನು ಇವತ್ತು ವಿಡಿಯೋ ಹಾಕ್ತಾಯಿದ್ದೀನಿ. ಸಾಂಬಾರು ಸ್ವಲ್ಪ ಕಲರ್ ಚೆನ್ನಾಗಿ ಬರುತ್ತೆ, ಇನ್ನು ಸ್ವಲ್ಪ ಖಾರದ ಪುಡಿ ಚೆನ್ನಾಗಿದ್ದರೆ. ಹೇಳಿದೆ ಅಲ್ವ, ನನ್ನ ಖಾರದ ಪುಡಿ ಹಳೇದಾಗ್ಬಿಟ್ಟಿದೆ, ಹಾಗಾಗಿ ಕಲರ್ ಬಂದಿಲ್ಲ. ಇಲ್ಲಾಂದರೆ ರೆಡ್ ಕಲರ್ ಬರುತ್ತೆ ಮೀನು ಸಾಂಬಾರು, ಚೆನ್ನಾಗಿರುತ್ತೆ. ಮೀನು ಸಾಂಬಾರೇನೋ ರೆಡಿ ಆಯಿತು. ಇವಾಗ ನಾನು ನಮ್ಮ ಅತ್ತೆ ಮನೆಗೂ ನಮ್ಮ ಅಮ್ಮನ ಮನೆಗೂ ಕೊಟ್ಬಿಟ್ರೆ ನೆಮ್ಮದಿ. ಆಮೇಲೆ ನಾವು ಕುತ್ಕೊಂಡು ತಿನ್ನಬಹುದು. ನಾವೇ ಮೊದಲು ಹಾಕ್ಕೊಂಡು ತಿಂತಾಯಿದ್ರೆ ಅವರು ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತ ಅನ್ನಿಸ್ತಿರುತ್ತೆ. ಇಬ್ರಿಗೂ ಕೂಡ ಒಂದು 4-5 ಪೀಸ್ ಹಾಕ್ಕೊಂಡು ತೊಗೊಂಡೋಗಿ ಕೊಟ್ಟೆ, ಯಾಕಂದರೆ ದಪ್ಪ ದಪ್ಪವಾಗಿತ್ತು ಮೀನು ಕಡಿಗಳು. ಈ ಸಲ ಮಾಡಿ ಸಾಂಬಾರು ನಮ್ಮ ಅತ್ತೆಗೆ ಇಷ್ಟ ಆಯಿತು, ಚೆನ್ನಾಗಿ ಮಾಡಿದೆ, ಇದೇ ಥರ ಮಾಡಿ ನೆಕ್ಸ್ಟಿಂದ ಬೇರೆ ಥರ ಮಾಡಬೇಡ ಅಂತ ಹೇಳಿದ್ರು. ಆದರೆ ನಮ್ಮಮ್ಮಂಗೆ ಕೊಟ್ಟೆ ಅಲ್ವಾ ಸಾಂಬಾರು, ನಮ್ಮಮ್ಮ ಹೇಳ್ತಾಯಿದ್ರು, ತಾಯಿ ಮೀನಿಗೆ ಇನ್ನು ಸ್ವಲ್ಪ ಉಪ್ಪು ಹುಳಿ ಹಿಡಿಬೇಕಿತ್ತು, ಸಪ್ಪೆ ಅನ್ನಿಸ್ತಿತ್ತು ಅಂತ ನಮ್ಮಮ್ಮ ಹೇಳ್ತಿದ್ರು. ನಾನು ನೀವು ಮೊದಲೇ ನೋಡಿದ ಹಾಗೆ ಉಪ್ಪು ಮತ್ತು ಹುಳಿಯಲ್ಲಿ ನೆನೆ ಹಾಕಿದ್ದೆ ಅಲ್ವಾ, ಹಾಗೆ ಎಲ್ಲರನ್ನೂ ಮೆಚ್ಚಿಸೋದಕ್ಕಾಗಲ್ಲ, ಏನು ಮಾಡೋದಕ್ಕಾಗಲ್ಲ. ಸಂಜೆ ಟ್ಯೂಷನ್ನಲ್ಲಿ ನಮ್ಮ ಮನೇಲಿ ಮೀನು ಸಾಂಬಾರು ಮಾಡಿರೋದು ಒಬ್ಬರು ಕಂಡು ಹಿಡಿದ್ರು.
ಏನು ಪ್ರೇಕ್ಷಾ, ಇವಾಗ ಹೇಳು.
ಮೀನು
ಮೀನು ವಾಸನೆನಾ? ಯಾರ ಮನೇಲಿ?
ಗೊತ್ತಿಲ್ಲ.
ಮೀನು ವಾಸನೆ ಹೊಡಿತಿದ್ಯಾ ನಿನಗೆ? ಘಮ್ಮಂತೈತೋ ವಾಸನೆ ಹೊಡಿತೈತೋ?
ವಾಸನೆ ಹೊಡಿತೈತೆ.
ಅಯ್ಯಯ್ಯೋ, ನಿಂಗೆ ಮೀನು ಇಷ್ಟ ಇಲ್ವಾ? ಇನ್ನೇನು ಇಷ್ಟ? ಏನು ಇಷ್ಟ ನಿಂಗೆ?
ಹಾವು.
ಹಾವು? ಹಾವು ತಿಂತೀಯಾ? ಹಾವು ತಿಂತೀಯ ನೀನು?
ಎಲ್ಲರೂ ಕೇಳಲಿಲ್ಲ, ಆದರೆ ಇದು ಚಿಕ್ಕ ಮಗು ಅಲ್ವಾ, ಗೊತ್ತಾಗಲ್ಲ. ಆಂಟಿ ನಿಮ್ಮ ಯಾರ್ದೋ ಮನೇಲಿ ಮೀನು ಸಾಂಬಾರು ಸ್ಮೆಲ್ ಬರ್ತಿದೆ ಆಂಟಿ ಅಂತ ಹೇಳಿ, ನಮ್ಮ ಮನೇಲೇ ಮಾಡಿದ್ದೀನಿ ಅಂತ ಹೇಳಿದೆ. ಇವಾಗ ಅಮ್ಮಂಗೆ ತೊಗೊಂಡು ಹೋಗಿ ಕೊಡ್ತಾಯಿದ್ದೀನಿ. ಟ್ಯೂಷನ್ ಮಕ್ಕಳು ಬಿಟ್ಟಾದ್ಮೇಲೆ ಹೋಗ್ತಾಯಿದ್ದೀನಿ. ಯಾಕಂತ ಹೇಳಿದ್ರೆ ಅಮ್ಮ ಇರಲಿಲ್ಲ ಅಂತ ಹೇಳಿದೆ ಅಲ್ವಾ, ಅದೊಂದು ಕತೆ ಮಾಡ್ಕೊಂಡಿದ್ರು. ಇವರೊಬ್ಬರೇ ಆಸ್ಪತ್ರೆಗೆ ಹೋಗಿದ್ದಾರೆ, ಆದರೆ ಬರೋದು ಸ್ವಲ್ಪ ಲೇಟ್, ಸ್ವಲ್ಪ ಇನ್ನೂ ಜಾಸ್ತಿನೇ ಲೇಟಾಗಿದೆ. 8 ಗಂಟೆ ಆದರೂ ಬಂದಿಲ್ಲ ಅವರು ಊರಿಗೆ. ನಮಗೆ ತುಂಬ ಭಯ ಆಯಿತು, ಇಷ್ಟೊತ್ತಾದರೂ ಬಂದಿಲ್ವಲ್ಲಪ್ಪ ನಮ್ಮಮ್ಮ ಅಂತ. ಆಮೇಲೆ ಸದ್ಯಕ್ಕೆ ಮತ್ತೆ ಫೋನ್ ಮಾಡಿದಾಗ ಬಂತು ಇವಾಗ ಅಮ್ಮ ಅಂತ ಹೇಳಿದ್ಲು ರೀತು. ಹಾಗಾಗಿ ಸಂಜೆ ತೊಗೊಂಡೋಗಿ ಕೊಡಲಿಲ್ಲ. ಆಮೇಲೆ ಇವಾಗ ಮಳೆ ಬೇರೆ ಬರ್ತಿತ್ತು, ಅವ್ರು ಬರೋದಕ್ಕೆ ಪಾಪ ಚಳಿ ಇದೆ ಅಂತ ಹೇಳಿ ನಾನೇ ಹೋಗಿ ಕೊಟ್ಬಿಟ್ಟು ಬಂದೆ. ಇಷ್ಟೆಲ್ಲ ತಂದಾಗ ಹಂಚು ತಿಂದೇ ಇರುವಂಥ ಮನಸ್ಸು ನಂದಲ್ಲ, ಆದರೆ ಯಾವತ್ತಾದರೂ ಸ್ವಲ್ಪ ತಂದಾಗ ಏನಾದರೂ ಕೊಡದೆ ಹೋದಾಗ ಎಷ್ಟು ಸಲ ಕೊಟ್ಟಿದ್ದು ಅದು ನೆನಪಿಗೆ ಬರೋದಿಲ್ಲ. ಆದರೆ ಒಂದು ಸಲ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅದು ಅವ್ರ ಮನ್ಸಿಗೆ ಬಂದ್ಬಿಡುತ್ತೆ, ಅದೊಂದು ಬೇಜಾರಾಗತ್ತೆ. ನಾನಿಲ್ಲಿ ಯಾರ ಬಗ್ಗೆ ಹೇಳ್ತಿದ್ದೀನಿ ಅನ್ನೋದು ಬೇಡ. ನಿಜ ಹೇಳಬೇಕಂದ್ರೆ ಮೊದಲೆಲ್ಲ ಸ್ವಲ್ಪ ತಂದಾಗಲೂ ನಾನು ಹಂಚ್ಕೊಡ್ತಿದ್ದೆ. ಒಂದು 100 ರೂಪಾಯಿ ತಂದರೂ ಕೂಡ ನಮ್ಮ ಅತ್ತೆ ಮನೆಗೆ ಸ್ವಲ್ಪ, ನಮ್ಮ ಅಮ್ಮನ ಮನೆಗೆ ಸ್ವಲ್ಪ ಅಂತ ಕೊಡ್ತಿದ್ದೆ. ಒಂದು ಟೈಮ್ಗೆ ಖಾಲಿ ಆಗೋಗ್ತಿತ್ತು. ನನ್ನ ಮಕ್ಕಳೇ ಕೇಳ್ತಿದ್ರು, ಅಮ್ಮ ಮಧ್ಯಾಹ್ನಕ್ಕೆ ನೀನು ಮಡ್ಗೆ ಇಲ್ವಲ್ಲಮ್ಮ ಅಂತ. ಹಾಗಾಗಿ ಅವಾಗಿಂದ ನಾನು ಏನು ಮಾಡಿದೆ, ಸ್ವಲ್ಪ ತಂದಾಗ ಕೊಡೋದು ಬೇಡ, ಜಾಸ್ತಿ ತಂದಾಗ ಕೊಡೋಣ ಅಂತ ಡಿಸೈಡ್ ಮಾಡಿಕೊಂಡೆ. ನಾನು ಬದಲಾಗಿದ್ದ ಪರಿಸ್ಥಿತಿಯಿಂದ ಅಷ್ಟೆ. ಕಬಾಬ್ ನಮಗೆ ಅಂತ ಮಾಡ್ಕೊಂಡಿದ್ರು, ನಮಗೆ ರೀತು ಬಿಟ್ಟು ತಿನ್ನೋದಕ್ಕೆ ಮನಸ್ಸು ಬರಲಿಲ್ಲ. ಅವಳಿಗೋಸ್ಕರ ಒಂದು 3 ಪೀಸ್ ಇಟ್ಟಿದ್ದೆ. ಅಮ್ಮನೇ ಮುದ್ದೆ ಮಾಡಿಕೊಟ್ರು. ನಾನೇನಾದರೂ ಮುದ್ದೆ ಮಾಡಿದರೆ ಮುದ್ದೆ ಮಾಡಿದ ವಿಡಿಯೋ ಮಾಡ್ಕೊತಿದ್ದೆ. ಸೊ ಇವಾಗ ಮುದ್ದೆ ಜೊತೆಗೆ ಮೀನು ಸಾಂಬಾರು ಕಾಂಬಿನೇಷನ್ ಏನು ಸೂಪರಾಗಿರುತ್ತೆ ಗೊತ್ತಾ. ನಾನು ಅಮ್ಮನ ಮನೆಯಿಂದ ಮುದ್ದೆ ಮಾಡಿಸ್ಕೊಂಡು ತರುವಷ್ಟರಲ್ಲಿ ಆಗಲೇ ನನ್ನ ಹಸ್ಬೆಂಡು ಇನ್ನೂ ಬಂದಿಲ್ವಾ, ಅಲ್ಲೇ ಏನು ಮಾಡ್ತಿದ್ಯಾ ಅಂತ ಫೋನ್ ಮಾಡಿ ಕೇಳ್ತಿದ್ರು. ನಮಗೆ ಅವ್ರನ್ನೂ ಬಿಟ್ಟಿರೋದಕ್ಕಾಗಲ್ಲ, ಇವ್ರನ್ನೂ ಬಿಟ್ಟಿರೋದಕ್ಕಾಗಲ್ಲ, ಹಂಗನ್ಸ್ಬಿಡುತ್ತೆ ಒಂದೊಂದು ಸಲ. ಪಾಪ ನಮ್ಮಮ್ಮ ಒಬ್ಬರೇ ಬರಬೇಕಲ್ಲ ಅಂತ ಹೋಗಿ ಕೊಟ್ಬಿಟ್ಟು ಬರೋದು, ಇವರು ಇಷ್ಟೊತ್ತಿನಲ್ಲಿ ಒಬ್ಬಳೇ ಹೋಗಿದೆಯಲ್ಲ ಅಂತ ಇವ್ರು ಬೈಯೋದು. ನಾನು ಯಾರ ಜೊತೆ ಅಂತ ಆಡಲಿ ನೀವೇ ಹೇಳಿ. ನಾನು ರಾತ್ರಿ ಹೊತ್ತಿಗೆ ಊಟನೇ ಮಾಡಲಿಲ್ಲ. ಆ ಮೀನು ತಲೆ ನನಗಿಷ್ಟ ಆಗುತ್ತೆ, ಅದೊಂದು ತಲೆನೇ ಅಷ್ಟು ದೊಡ್ಡದಾಗಿತ್ತಲ್ವ, ಸೊ ಅದೊಂದು ತಲೆ ತಿಂದ್ಬಿಟ್ಟು ಮಲ್ಕೊಂಡೆ. ಬೆಳಗ್ಗೆ ಹೊತ್ತಿಗೆ ನನಗೆ ಸಣ್ಣಕ್ಕಿ ಹಾಕ್ಕೊಂಡು ಮೀನು ಸಾಂಬಾರು ಹಾಕ್ಕೊಂಡು ತಿನ್ಬೇಕಂತ ಅನ್ನಿಸ್ತು. ಆದರೆ ಇವತ್ತು ಬೆಳಿಗ್ಗೆ ನನಗೆ ಊರಲ್ಲಿ ಒಂದು ಅರಿಶಿನ ಶಾಸ್ತ್ರ ಇತ್ತು, ಅಲ್ಲಿಗೆ ಹೋಗೋದಾಗಿ ಬಂತು. ಅಲ್ಲಿಗೆ ಹೋಗಿ ಅದು ಮುಗಿಸ್ಕೊಂಡು ಅಲ್ಲೇ ಊಟ ಮಾಡ್ಕೊಂಡು ಬಂದೆ. ಏನಕ್ಕೆ ನಾನು ಈ ವಿಡಿಯೋ ಇದಕ್ಕೆ ಹಾಕಿದ್ದೀನಿ ಅಂದರೆ, ಇವತ್ತು ನಾನು ಜಾಸ್ತಿ ವಿಡಿಯೋ ಮಾಡ್ಕೊಂಡಿಲ್ಲ ಹಳದಿ ಶಾಸ್ತ್ರದ್ದು. ಯಾಕಂತ ಹೇಳಿದ್ರೆ ನನ್ನ ಫೋನಲ್ಲಿ ಫುಲ್ಲು ಸ್ಟೋರೇಜ್ ಆಗಿಬಿಟ್ಟಿದೆ, ಆ ಸ್ಪೇಸೇ ಇಲ್ಲ, ಒಂಚೂರು ಸ್ಪೇಸ್ ಇರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಮಾಡ್ಕೊಂಡಿದ್ದೆ ಅಲ್ವಾ, ಹಾಗಾಗಿ ನಾನು ಇದಕ್ಕೆ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಈ ವಿಡಿಯೋಗೇನೆ ಹಾಕ್ತಾಯಿದ್ದೀನಿ. ಫೋನಲ್ಲಿ ಸ್ಟೋರೇಜ್ ಇದ್ದಿದ್ರೆ ಪೂರ್ತಿ ಶಾಸ್ತ್ರ ಮಾಡ್ಕೋಬಹುದಾಗಿತ್ತು, ಆದರೆ ಸ್ಟೋರೇಜ್ ಇರಲಿಲ್ಲ. ನಾನು ತುಂಬ ವೀಡಿಯೋಗಳಲ್ಲಿ ತೋರಿಸಿದ್ದೀನಿ ನಮ್ಮೂರ ಕಡೆ ಹೇಗೆ ಹಳದಿ ಶಾಸ್ತ್ರ ಮಾಡ್ತಾರಂತ. ಹಾಗಾಗಿ ನಿಮಗೆಲ್ಲ ಮತ್ತೆ ಮತ್ತೆ ಅದೇ ಹಾಕಿದ್ರೆ ಆಲ್ರೆಡಿ ನೋಡಿದ್ದೀವಲ್ವ ಅಂತ ಅನಿಸ್ಬಹುದೇನೋ ಅಂತ ಇವತ್ತು ಜಾಸ್ತಿ ವಿಡಿಯೋ ಮಾಡ್ಕೊಂಡಿಲ್ಲ.
ನಾನು ಮೀನು ಸಾಂಬಾರು ಯಾವಾಗ ಊಟ ಮಾಡಿದ್ದು ಮೀನು ಸಾರಲ್ಲಿ ಅಂತ ನಿಮಗೆ ಗೊತ್ತಾಗಬೇಕಂತ ನಾನು ಈ ವಿಡಿಯೋನ ಇಲ್ಲೇ ಹಾಕಿದ್ದೀನಿ, ಇಲ್ಲಾಂದರೆ ಕೊನೇಲಿ ಹಾಕ್ತಿದ್ದೆ. ನಮ್ಮ ಕಡೆ ಹಳದಿ ಶಾಸ್ತ್ರದನ್ನ ನೀರಿಯ ಶಾಸ್ತ್ರ ಅಂತ ಕರಿತೀವಿ. ಸೊ ನೀರು ಇದ್ದಾಗ ಪಾಯಸನೇ ಸ್ಪೆಷಲ್ಲು. ನಮ್ಮ ಪಕ್ಕದ ಮನೇಲೇ ಹಳದಿ ಶಾಸ್ತ್ರ ಇರೋದ್ರಿಂದ ನಾನು ಡೈಲಿ ವೇರ್ ಚಪ್ಪಲಿನೇ ಹಾಕೊಂಡು ಹೋಗಿದ್ದೆ. ಜೊತೆಗೆ ತಲೆಯಲ್ಲಿ ಎಣ್ಣೆ ಹಾಕಿದ್ರು ಹೋಗಿದ್ದೆ. ಇವಾಗ ಮಧ್ಯಾಹ್ನದ ಊಟಕ್ಕೆ ನಾನು ಮೀನು ಸಾಂಬಾರಲ್ಲಿ ಊಟ ಮಾಡ್ತಿರೋದು. ಈ ಮಧ್ಯಾಹ್ನದವರೆಗೂ ನಾನು ಊಟನೇ ಮಾಡಿರಲಿಲ್ಲ, ಅಂದರೆ ಮೀನು ಸಾಂಬಾರಲ್ಲಿ ಊಟ ಮಾಡಿರಲಿಲ್ಲ. ಇವಾಗಂತೂ ಇಷ್ಟಪಟ್ಟು ನನಗೆ ಅನ್ನದ ಜೊತೆ ತಿನ್ನೋಕೆ ಇಷ್ಟ ಆಗುತ್ತೆ ಮೀನು ಸಾಂಬಾರು. ಅದು ತಂಗ್ಳು ಸಾಂಬಾರಲ್ವ, ತುಂಬ ಚೆನ್ನಾಗಿರುತ್ತೆ. ಇಷ್ಟ ಆಯಿತು, ಇಷ್ಟಪಟ್ಟು ತಿಂದೆ. ಮೀನು ಸಾಂಬಾರಂತೂ ಬಿಸಿ ಬಿಸಿ ತಿನ್ನೋದಕ್ಕಿಂತ ಪೂರ್ತಿ ತಣ್ಣಗಾದ್ಮೇಲೆ ತಿಂದರೆ ಇನ್ನೂ ಟೇಸ್ಟ್ ಜಾಸ್ತಿ ಆಗುತ್ತೆ. ನಿಜ ಹೇಳಬೇಕಂದ್ರೆ ಮನಸ್ಫೂರ್ತಿಯಿಂದ ಮನಸ್ತೃಪ್ತಿಯಾಗಿ ತಿಂದಿದ್ದು ನಾನು ಮಾರನೇ ದಿನ ಮಧ್ಯಾಹ್ನಕ್ಕೇನೆ. ಕಬಾಬ್ ಚೆನ್ನಾಗಿತ್ತು, ಫ್ರೈ ಚೆನ್ನಾಗಿತ್ತು, ಸಾರು ಕೂಡ ಚೆನ್ನಾಗಿತ್ತು. ಹಬ್ಬಾ ನೋಡಿ, ಒಂದು ಮೀನಲ್ಲಿ ಏನೆಲ್ಲ ಕತೆ ಆಯಿತು ಅಂತ. ಚೆನ್ನಾಗಿತ್ತ ಕತೆ.